ನಮಸ್ತೆ ಎಲ್ರಿಗೂ. ಇವತ್ತೊಂದು ಪುಟ್ಟ ವಿಡಿಯೋ ಜೊತೆಲಿ ಬಂದಿದ್ದೇನೆ. ಇವತ್ತು ಸಹ ನಿಮ್ಮ ಜೊತೆಲಿ ಕೆಲವೊಂದು health tips ಅಂತೇಳಿದರೆ ನಾವು ಯಾವ ಥರ ಜಾಗ್ರತೆಯಲ್ಲಿ ಇರಬೇಕಂತ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ರತಿದಿನ ನಾವು ಈ ಥರ ನೀರು ಕುಡಿಯೋದ್ರಿಂದ ಕೆಲವೊಂದು ಆರೋಗ್ಯ ಸಮಸ್ಯೆಯಿಂದ ನಾವು ದೂರ ಇರ್ಬೋದು. ಯಾವುದಂತೇಳಿ ನಾನು ಹೇಳ್ತಾ ಹೋಗ್ತೇನೆ. ನಮ್ಮ ದೇಹಕ್ಕೆ ನೀರು ತುಂಬ ಒಂದು ಅಮೂಲ್ಯವಾದಂತ ಹೇಳ್ತೇನೆ ನಾನು. ಯಾರೆಲ್ಲ ನೀರು ಕುಡಿದಿಲ್ಲ ಖಂಡಿತ ನೀರು ಕುಡೀರಿ. ನೀರು ಕುಡಿದೇ ಅರ್ಧ ನಾವು ನಮ್ಮ ಹೆಲ್ತನ್ನು ಹಾಳು ಮಾಡ್ಕೊಳ್ತೇವೆ. ಹಾಗೆ ಬೆಳಿಗ್ಗೆ ಎದ್ದ ನಂತರ ಬರೀ ಹೊಟ್ಟೆಯಲ್ಲಿ ನೀವು ಒಂದು ಲೋಟ ಬಿಸಿ ನೀರು ಕುಡಿಯಿರಿ. ಬಿಸಿ ನೀರು ಕುಡಿಯೋ ಒಂದು ಅಭ್ಯಾಸ ಮಾಡಿಕೊಂಡ್ರುಂಟಲ್ಲ, ಅದು ಕುಡ್ದಾದ ನಂತರ ನಮ್ಮ ದೇಹದಲ್ಲಿರುವಂಥ ಒಂದು ವಿಷ ಪದಾರ್ಥ ಅಂತೇಳಿದರೆ, ಈಗ ನಾವು ರಾತ್ರಿ ಎಲ್ಲ ತಿಂದಿರ್ತೇವೆ ಎಣ್ಣೆ ಪದಾರ್ಥ ಎಂತಾದರೂ ಇದರಲ್ಲಿದ್ದರೂ ಸಹ ಅದು ಹೊರಗಡೆ ಹೋಗಲಿಕ್ಕೆ ಒಂದು ಸಹಾಯ ಮಾಡ್ತದೆ ಬಿಸಿನೀರು. ಇಲ್ಲ ಅಂತೇಳಿದರೆ ನಾನು ಯಾವಾಗಲೂ ಹೇಳ್ತೇನೆ, ಮೆಂತೆ ಅಥವಾ ಕೊತ್ತಂಬರಿ ಅಂಥದ್ದು ಕಷಾಯ ಸಹ ನೀವು ಕುಡಿಬೋದು. ಆ ಎಂಥದೇ ಇದ್ದರೂ ಸಹ ಒಂದು ಲೋಟ ನೀವು ಅದು ಯಾವುದು ಬೇಡ ಅಂದರೆ ಒಂದು ಲೋಟ ಬಿಸಿನೀರನ್ನು ಆದಷ್ಟು ಕುಡಿಯೋದು ಅಭ್ಯಾಸ ಮಾಡಿಟ್ಕೊಳ್ಳಿ. ತುಂಬ ಒಂದು ಒಳ್ಳೆಯದು ಈ ಥರ ಎಲ್ಲ ಬಿಸಿನೀರೆಲ್ಲ ಕುಡಿತಾ ಬಂದರೆ. ಹಾಗೆಯೇ ಒಬ್ಬರಿಗೆ ಅಭ್ಯಾಸ ಇರ್ತದೆ ಅಂದರೆ ಸ್ನಾನಕ್ಕೆ ಹೋಗುವಾಗ ನೀರು ಕುಡಿಯೋದು ಅಥವಾ ಫುಡ್ ತಿನ್ನೋದು ಅಂಥದ್ದೆಲ್ಲ ಹಾಗೆ ಯಾವತ್ತೂ ಮಾಡಬಾರ್ದು. ಸ್ನಾನಕ್ಕೆ ಹೋಗುವ ಒಂದು ಅರ್ಧ ಗಂಟೆ ಮೊದಲು ನೀವು ಒಂದು ಲೋಟ ನೀರನ್ನು ಕುಡಿದು ಮತ್ತೆ ಸ್ನಾನ ಮಾಡಿ, ಆಗೇನು ಪ್ರಾಬ್ಲಮ್ ಆಗೋದಿಲ್ಲ. ನಾವು ಸ್ನಾನಕ್ಕೆ ಹೋಗುವಾಗಲೇ ನೀರು ಕುಡಿಯೋದಾಗಲಿ, ತಿಂಡಿ ತಿನ್ನೋದಾಗಲಿ, ಊಟ ಮಾಡೋದಾಗಲಿ ಆ ಥರ ಯಾವತ್ತೂ ಮಾಡಬಾರ್ದು. ಮತ್ತು ಅರ್ಧ ಗಂಟೆ ಮೊದಲು ನೀರು ಕುಡಿಯೋದ್ರಿಂದ ಬ್ಲಡ್ ಪ್ರೆಷರನ್ನು ಒಂದು ಕಂಟ್ರೋಲಲ್ಲಿ ಇಟ್ಕೊಳ್ಳಿಕ್ಕಾಗ್ತದೆ. ಒಮ್ಮೊಮ್ಮೆ ನಮ್ಗೆ ಏನಾಗ್ತದೆ ಅಂತ ಹೇಳಿದರೆ, ನಾವು ಬಿಸಿನೀರು ಸ್ನಾನ ಮಾಡ್ತೇವೆ, ಆಗ ಒಮ್ಮೊಮ್ಮೆ ಬಿ ಪಿ ಹೈ ಆಗ್ತದೆ. ಅದ್ರ ಬದಲಿಗೆ ನಮ್ಗೆ ಸ್ನಾನಕ್ಕೆ ಹೋಗುವ ಅರ್ಧ ಗಂಟೆ ಮೊದಲು ಒಂದು ಲೋಟದಷ್ಟು ತಣ್ಣೀರನ್ನು, ತಣ್ಣೀರಂದರೆ ಫ್ರಿಜ್ ನೀರಲ್ಲ, ನಾರ್ಮಲ್ ವಾಟರ್ ಇರ್ತದಲ್ಲ, ಅದನ್ನೇ ನಾವು ಕುಡಿಬೇಕು. ಆಮೇಲೆ ಸ್ನಾನ ಮಾಡಿ ಬಂದ ತಕ್ಷಣವೇ ನೀರು ಸಹ ಕುಡಿಬಾರ್ದು ಅಂತ ಹೇಳ್ತಾರೆ. ಸ್ವಲ್ಪ ಹೊತ್ತು ಬಿಟ್ಟು ನಂತರ ನೀರು ಕುಡಿಬೇಕು. ಇನ್ನೊಂದು ಸಹ ಹೇಳ್ತಾರೆ, ಮಲ್ಗೋಕ್ಕಿಂತ ಮೊದಲು, ಅಂದರೆ ರಾತ್ರಿ ನಾವೀಗ ಮಲಗ್ತೇವಲ್ವ, ಮಲ್ಗೋಕ್ಕಿಂತ ಒಂದು ಸ್ವಲ್ಪ ಹೊತ್ತು ಮೊದಲು ಒಂದು ಲೋಟ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಕುಡಿದ್ರೆ ಒಳ್ಳೆ ನಿದ್ರೆ ಸಹ ಬರ್ತದೆ. ಆಮೇಲೆ ಬೆಳಿಗ್ಗೆ ಡೈಜೆಷನ್ ಇದು ಇದ್ದಿದ್ರೂ ಸಹ ಕ ಕ್ಲೀನಾಗಿ ಮೋಷನೆಲ್ಲ ಆಗ್ತದೆ. ಮತ್ತು ಮಿಡ್ ನೈಟಲ್ಲಿ ಅಂದರೆ ಸ್ವಲ್ಪ ಇದು ಇದ್ದವರಿಗೆಲ್ಲ, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದ್ದವರಿಗೆ ಸಹ, ಅಂದರೆ ಈ ಹಾರ್ಟ್ ಅಟ್ಯಾಕ್ ಇದು ಅಂಥದ್ದೆಲ್ಲ ಒಂದು ಪ್ರಾಬ್ಲಮ್ ಇದ್ದರೂ ಸಹ ಅಂಥದ್ದು ಆಗೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ರಾತ್ರಿ ಮಲಗೋಕ್ಕಿಂತ ಮೊದಲು ಒಂದು ಲೋಟ ನೀರನ್ನು ಕುಡಿದು ಮಲಗಿದ್ರೆ. ಹೀಗೆ ಅಭ್ಯಾಸ ಇರ್ತದೆ, ಊಟ ಮಾಡುವಾಗ ಒಂದು ತುತ್ತು ಊಟ ಮಾಡೋದು ಮತ್ತು ನೀರು ಕುಡಿಯೋದು, ಊಟ ಮಾಡೋದು ನೀರು ಕುಡಿಯೋದು, ಇಂತಹ ಅಭ್ಯಾಸ ಸಹ ಒಳ್ಳೆಯದಲ್ಲ. ಯಾಕಂತೇಳಿದ್ರೆ ನಾವು ನೀರು ಕುಡಿತಾ ಇರುವಾಗ ನಾವು ತಿಂದದ್ದು ಈಗ ಅನ್ನ ಆಗಲಿ ತರಕಾರಿ ಆಗಲಿ ಏನೇ ಆದರೂ ಸಹ ಅದು ಡೈಜೆಷನ್ ಕರೆಕ್ಟಾಗಿ ಆಗೋದಿಲ್ಲ. ಮತ್ತು ಒಬ್ಬರಿಗೆ ಅಗಿಯೋದಿಲ್ಲ. ಈಗ ನಾವೇನಾದರೂ ಫುಡ್ ತಿಂದರೆ ಚೆಂದ ಮಾಡಿ ಅಗಿಬೇಕು. ಹಲ್ಲು ಎಲ್ಲ ಕರೆಕ್ಟ್ ಇದ್ದವರಿಗೆ ಅದು ಅಗಿಬೋದಲ್ವ, ಅಗಿದೇ ಹಾಗೇ ನುಂಗಬಾರ್ದು. ಯಾವುದೇ ಫುಡ್ ಇದ್ದರೂ ಸಹ ಚೆಂದ ಮಾಡಿ ಅಗೆದು ಮತ್ತು ಇದು ನೀರು ಕುಡಿಬೇಕು. ನೀರು ಕುಡಿಯೋದಂತೇಳಿದರೆ ಊಟಕ್ಕಿಂತ ಒಂದು ಸ್ವಲ್ಪ ಹೊತ್ತು ಮೊದಲು, ಊಟ ಆದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ನೀರು ಕುಡಿಬೇಕು. ನಿಮಗೆ ಅಗತ್ಯ ಉಂಟು ನೀರು ಕುಡಿಲೇಬೇಕು ಅಂದರೆ, ಒಬ್ಬರಿಗೆ ಊಟ ಮಾಡುವಾಗ ಸ್ವಲ್ಪ ಇಲ್ಲಿ ಗಂಟಲಲ್ಲಿ ಸಿಕ್ಕಾಕೊಂಡು ಆಗ್ತದಲ್ಲ, ಹಾಗೆ ಚೂರು ನೀರು ಕುಡಿಬೋದು. ನೀರು ಕುಡಿಲೇಬಾರ್ದು ಅಂತಲ್ಲ, ನಿಮಗೆ ಏನೂ ಪ್ರಾಬ್ಲಮ್ ಇಲ್ಲ, ಊಟ ಮಾಡಿದ್ರೆ ಏನು ತೊಂದರೆ ಆಗೋದಿಲ್ಲ ಅಂತೇಳಿದರೆ ಖಂಡಿತವಾಗ್ಲೂ ನೀರು ಕುಡಿಲಿಕ್ಕೆ ಹೋಗಬೇಡಿ. ಅರ್ಧ ಗಂಟೆ ಮೊದಲು ಅಂದರೆ ಹೇಳ್ತಾರೆ ದೊಡ್ಡವರೆಲ್ಲ, ಹಿರಿಯರು ಹೇಳ್ತಾರೆ, ಸ್ವಲ್ಪ ಹೊತ್ತು ಮೊದಲು ನೀರು ಕುಡಿಬೇಕು, ಊಟ ಮಾಡಿ ಆದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ನೀರು ಕುಡಿಬೇಕಂತ ಹೇಳ್ತಾರೆ. ಅಂದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಈ ಥರ ಎಲ್ಲ ಮಾಡಿದರೆ ಅಂತ. ಎಕ್ಸಸೈಸ್ ಮಾಡ್ತೇವೆ, ವರ್ಕೌಟ್ ಮಾಡ್ತಾರೆ ಕೆಲವೊಬ್ಬರೆಲ್ಲ, ಅದೆಲ್ಲ ಮಾಡಿದ ನಂತರ ನೀವು ಆದಷ್ಟು ನೀರು ಕುಡಿಬೇಕಾಗ್ತದೆ. ನೀರು ಕುಡಿಯೋದ್ರಿಂದ ಡಿಹೈಡ್ರೇಟ್ ಆಗೋದು ಸ್ವಲ್ಪ ಕಮ್ಮಿ ಆಗ್ತದೆ. ಒಬ್ಬೊಬ್ಬರು ಅಂದರೆ ಈಗ ಎಕ್ಸಸೈಸ್ ಅಥವಾ ಈ ವರ್ಕೌಟ್ ಎಲ್ಲ ಮಾಡಿದ್ರೆ ಕೆಲವೊಬ್ಬರು ನೀರು ಕುಡಿಲಿಕ್ಕೆ ಹೋಗೋದಿಲ್ಲ. ಆಗ ಬಾಡಿಲಿ ನೀರಿನ ಅಂಶ ಇದ್ದದ್ದು ಸಹ ಅದು ಮಾಡಿ ಬೆವರಿನ ರೂಪದಲ್ಲಿ ಎಲ್ಲ ಹೊರಗಡೆ ಬರ್ತದಲ್ಲ, ಆಗ ನೀವು ಆದಷ್ಟು ನೀರು ಕುಡಿಲೇಬೇಕಾಗ್ತದೆ. ಒಂದು ನಾಲ್ಕು ಲೀಟರ್ ನೀರಷ್ಟು ನೀರಾದರೂ ಬಾಡಿಗೆ ಬೇಕಾಗ್ತದೆ ಒಂದು ದಿನಕ್ಕೆ. ನೀರು ಆದಷ್ಟು ಕುಡೀರಿ ಯಾರಾದರೂ ವರ್ಕೌಟ್ ಮಾಡೋದಿದ್ದರೆ. ನಮ್ಮ ಅಜ್ಜಿಯಂದಿರು, ಮುತ್ತ ಮುತ್ತಜ್ಜಿ ಅವರೆಲ್ಲ ಮೊದಲೆಲ್ಲ ಹೇಳ್ತಾಯಿದ್ರು, ಯಾವತ್ತು ನೀರು ಕುಡಿಯೋದಿದ್ರೆ ಕುತ್ಕೊಂಡು ನೀರು ಕುಡಿಬೇಕು, ನಿಂತು ನೀರು ಕುಡಿಬಾರ್ದು ಅಂತ ಹೇಳ್ತಾಯಿದ್ರು. ಆರೋಗ್ಯದ ದೃಷ್ಟಿಯಲ್ಲಿ ಅದು ಅಷ್ಟು ಒಳ್ಳೆಯದಲ್ಲ ಅಂತೇಳಿ. ಆಮೇಲೆ ಒಬ್ಬೊಬ್ಬರು ಹೊರಗಡೆಯಿಂದ ಬಂದ ತಕ್ಷಣ ನೀರು ಕುಡಿತಾರೆ, ಅಂದರೆ ಬಿಸಿಲಿಂದ ಬಂದ ತಕ್ಷಣ ಹಾಗೆ ಸಹ ಮಾಡಬಾರ್ದು ಅಂತ ಹೇಳ್ತಾರೆ. ಬಂದು ಕೂತ್ಕೊಂಡು ಸ್ವಲ್ಪ ಹೊತ್ತು ವಿಶ್ರಾಮ ಪಡೆದು ಮತ್ತೆ ನೀರು ಕುಡಿಬೇಕಂತ ಹೇಳ್ತಾರೆ. ಮತ್ತು ನೀರು ಕುಡಿಯುವಾಗ ಬೆಲ್ಲ ಕೊಡ್ತಾರೆ, ನೋಡಿರ್ಬೋದು ನೀವು ಒಂದು ಹಳ್ಳಿಯಲ್ಲೆಲ್ಲ ಮನೆಯಲ್ಲೆಲ್ಲ. ಕೂತು ನೀರು ಕುಡೀರಿ. ಆಮೇಲೆ ಒಂದೇ ಸಲ ಘಟ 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 ಅಂತೇಳಿ ನೀರು ಕುಡಿಬಾರ್ದು, ಅದು ಸ್ವಲ್ಪ ಇಲ್ಲೆಲ್ಲ ಸ್ಟ್ರಕ್ ಆಗೋ ಚಾನ್ಸ್ ಇರ್ತದೆ. ಸ್ವಲ್ಪ ಸ್ವಲ್ಪ ಸಿಪ್ ಬೈ ಸಿಪ್ ಅಂತ ಹೇಳ್ತಾರೆ ನೋಡಿ, ಹಾಗೆ ಸ್ವಲ್ಪ ಸ್ವಲ್ಪ ನೀರು ಕುಡಿತಾ ಹೋಗಬೇಕು. ಆ ಥರ ಅಂತ ನೀವು ನೀರು ಆರಾಮಲ್ಲಿ ಕುಡಿಬಹುದು. ಒಬ್ಬ ಮನುಷ್ಯ ದಿನಕ್ಕೆ ಎರಡರಿಂದ ಮೂರು ಲೀಟರ್ ನೀರನ್ನು ಕುಡಿಲೇಬೇಕಾಗ್ತದೆ. ಮೂರಕ್ಕಿಂತ ಜಾಸ್ತಿ ಸಹ ಕುಡಿಬೋದು. ಜಾಸ್ತಿ ಅಂತ ಹೇಳಿದರೆ ನಮ್ಮ ಬಾಡಿಗೆ ಎಷ್ಟು ನೀರು ಬೇಕು ಅಷ್ಟು ಮಾತ್ರ, ಅದಕ್ಕೆ ಒಂದು ಆರು ಲೀಟರ್ ಆ ಥರ ಎಲ್ಲ ಕುಡಿಬಾರ್ದು. ಮೂರು ಲೀಟರ್ ಅಂತೂ ಬೇಕೇ ಬೇಕು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಒಂದು ನಾಲ್ಕು ಲೀಟರ್ ಸಹ ನೀರು ಕುಡಿಬೋದು. ಅವ್ರ ದೇಹಕ್ಕೆ ಆಗ್ತದೆ ನೀರು ಕುಡಿದ್ರೆ. ಅಂದರೆ ಈಗ ಪ್ರತ್ಯೇಕವಾಗಿ ಅಂತ ಹೇಳಿದರೆ ಈ ಬೇಸಿಗೆಗಾಲ, ಈಗ ನೋಡಿ ಚಳಿಗಾಲ ಉಂಟು, ಚಳಿ ಸ್ಟಾರ್ಟ್ ಆಗಿದೆ, ಆದರೂ ಸಹ ತುಂಬ ಸೆಕೆ ಆಗ್ತಾ ಉಂಟು. ಆಮೇಲೆ ಈ ಏಪ್ರಿಲ್ ಮೇ ಅದರಲ್ಲೆಲ್ಲ ತುಂಬ ಸೆಕೆ ಅಲ್ವಾ, ಆ ಟೈಮಲ್ಲಿ ಜಾಸ್ತಿ ನೀರು ಕುಡಿಯೋದು ತುಂಬ ಒಳ್ಳೆಯದು. ಇಲ್ಲ ಅಂತ ಹೇಳಿದರೆ ಯೂರಿನ್ ಇನ್ಫೆಕ್ಷನು, ಉರಿ ಮೂತ್ರ ಅಂಥದ್ದೆಲ್ಲ ಸ್ಟಾರ್ಟ್ ಆಗ್ತದೆ. ಅದ್ರ ಜೊತೆಯಲ್ಲಿ ನಾವು ಈಗ ನೀರು ಕಡಿಮೆ ಕುಡಿತಾ ಬಂದರೆ ನಮ್ಮ ಬಾಡಿಯಲ್ಲಿರುವಂಥ ಒಂದು ವಿಷ ಪದಾರ್ಥ, ಅಂದರೆ ನಾವು ತಿನ್ನುವಂಥ ಒಂದು ಫುಡ್ಡಲ್ಲಿ ಏನಾದರೂ ಇದ್ದೇ ಇರ್ತದಲ್ವ, ಅದೆಲ್ಲ ಹೊರ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ ನೀರು ಸ್ವಲ್ಪ ಅಂದರೆ ಕಮ್ಮಿ ಕುಡಿದ್ರೆ. ಬೇಸಿಗೆಗಾಲದಲ್ಲಿ ಸೆಕೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಂದರೆ ಬೆವರು ರೂಪದಲ್ಲಿ ನಮ್ಮ ಬಾಡಿಲಿರುವಂಥ ನೀರೆಲ್ಲ ಹೊರಗಡೆ ಹೋಗ್ತದೆ. ಆಗ ನಮ್ಮ ಬಾಡಿ ಉಂಟಲ್ಲ ಡಿಹೈಡ್ರೇಟ್ ಆಗ್ತದೆ. ಆಗ ನಮಗೆ ತಲೆ ಸುತ್ತು ಅಥವಾ ವೀಕ್ನೆಸ್ಸು, ಬಾಡಿ ವೀಕ್ನೆಸ್ ಆಗ್ತದೆ, ಅಥವಾ ಮಸಲ್ಸ್ ಪೇನ್, ಅಂದರೆ ಇದು ನಮ್ಮ ಕಾಲಿದು ಇದೆಲ್ಲ ಇರ್ತದಲ್ಲ ಸ್ನಾಯು, ಅದೆಲ್ಲ ತುಂಬ ಪೇಯ್ನ್ ಬರ್ತದೆ. ನೀರಿನ ಅಂಶ ಕಮ್ಮಿ ಆದಾಗ ನಮಗೆ ಬಾಡಿ ಪೇಯ್ನ್ ಜಾಸ್ತಿ ಆಗ್ತದೆ. ಹಾಗಾಗಿ ನೀರು ಆದಷ್ಟು ನಮ್ಮ ಬಾಡಿಲಿ ಇರುವಾಗಲೇ ನಾವು ನೋಡ್ಕೊಳ್ಬೇಕು. ನೀರು ಕುಡಿದು ನಮ್ಮ ಹೆಲ್ತ್ ಸರಿ ಆಗೋದ್ರ ಜೊತೆಯಲ್ಲಿ ನಮ್ಮ ಸ್ಕಿನ್ ಸಹ ಒಂದು ಗ್ಲೋ ಆಗ್ತದೆ. ಆಮೇಲೆ ಕೂದಲಿಗೆ ಸಹ ತುಂಬ ಒಳ್ಳೆಯದು, ನಮ್ಮ ಆರೋಗ್ಯ ಸಹ ಒಂದು ಒಳ್ಳೆ ರೀತಿಯಲ್ಲಿ ಇರ್ತದೆ ನೀರನ್ನು ನಾವು ಆದಷ್ಟು ಕುಡಿತಾ ಬಂದರೆ. ಇದೊಂದು ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ಕೊಳ್ತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀರು ನಮ್ಮ ದೇಹಕ್ಕೆ ಎಷ್ಟೊಂದು ಪ್ರಾಮುಖ್ಯತೆ ಇದೆ ಅಂತೇಳಿ ಕುಡಿದ್ರೆ ಖಂಡಿತವಾಗ್ಲೂ ಯಾರಾದರೂ ನೀರು ಸ್ವಲ್ಪ ಕಮ್ಮಿ ಕುಡಿತಾ ಇದ್ದರೆ ಕಣ್ ನೀರನ್ನು ಕುಡೀರಿ. ಕಡಿಮೆ ನೀರು ಕುಡಿಯೋದ್ರಿಂದ ನಮ್ಮ ತುಟಿ ಮತ್ತು ನಮ್ಮ ಚರ್ಮ ಸಹ ಒಂದು ಡ್ರೈ ಥರ ಆಗ್ತದೆ. ಹಾಗೆಯೇ ಆ ನೀರು ಜೊತೆ ನೀವು ವಾರಕ್ಕೆ ಒಂದು ಎರಡು ಸಲ ಆದರೂ ನೀವು ಎಳ್ನೀರನ್ನು ಕುಡಿಬೇಕು. ಇದು ನಮ್ಮ ದೇಹನ ಒಂದು ಆರೋಗ್ಯವಾಗಿ ಇಡಲಿಕ್ಕೆ ಸಹ ಒಂದು ಇದಾಗ್ತದೆ. ನಾವಿಲ್ಲಿ ಬೊಂಡ ಅಂತೇವೆ, ಎಳ್ನೀರು ಕುಡಿಬೇಕಾಗ್ತದೆ. ಹಾಗೆಯೇ ನಿಂಬೆಹಣ್ಣಿನ ಜ್ಯೂಸನ್ನು ಕುಡಿಬೋದು, ಇಲ್ಲ ಓ ಆರ್ ಎಸ್ ಸಹ, ಓ ಆರ್ ಎಸ್ ಸಹ ಜಾಸ್ತಿ ಕುಡಿಬಾರ್ದು. ಅದು ಸಹ ಮನೇಲಿ ಇಟ್ಕೊಂಡು ಅರ್ಜೆಂಟಿಗೆ ನಾವು ಅದನ್ನು ಕುಡಿಬೋದು ಒಮ್ಮೊಮ್ಮೆ, ಅಂದರೆ ವೀಕ್ನೆಸ್ ಎಲ್ಲ ಆದಾಗೆಲ್ಲ. ಎಷ್ಟೋ ತನಕ ಒಂದು ನೀರಿದು ಟಿಪ್ಸ್ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇಷ್ಟು ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡೋದಕ್ಕೆ thank you.